ಯಾರೂ ಐಡಲ್ ಇರಬೇಡಿ ದಯವಿಟ್ಟು. ಇನ್ನೇನಪ್ಪ ಸಮಾಚಾರ ಚಿನ್ನು?
ಹೇಳಪ್ಪ ರಾಣು.
3 ಡೇಸ್ ಹೇಗಿದ್ದೆ ನಾನು ಬಿಟ್ಬಿಟ್ಟು ನೀನು?
ಇಲ್ಲಿ ರೂಮಲ್ಲಿ ಮಲಗಿದ್ದೆ.
ತುಂಬ ದಿನ ಆಗಿದ್ದಲ್ವ ನಾನು 2 ದಿನಕ್ಕಿಂತ ಜಾಸ್ತಿ ಹೋಗಿ.
ಹ್ಞೂ, 3 ದಿವಸ ಆಯಿತು.
3 ಡೇಸ್ ಅಂದರೆ ನಾವು ನೈಟ್ ಜರ್ನಿ ಹೋಗ್ತಿದ್ವಲ್ಲ ಚಿನ್ನು, ಒಂದು ದಿನ ನನಗೆ ಸೇವ್ ಆಯ್ತಾಯಿತು. ಈ ಸರಿ ಡೇ ಜರ್ನಿ ಹೋದ್ನಲ್ಲ, ಒಂದು ದಿವಸ ವೇಸ್ಟ್ ಆಯಿತು. ಸೊ ಅದು ನಿನಗೆ ಕೌಂಟ್ ಆಯ್ತು ಅಷ್ಟೇ. ಅಂದರೆ ಜರ್ನಿ ಭಾರಿ ರಿಸ್ಕಪ್ಪ, ಘಾಟ್ ಸೆಕ್ಷನ್ನು ವಿಪರೀತ ಘಾಟ್ ಸೆಕ್ಷನ್. ಖಾಲಿ ಇದ್ರಂತೂ ಬಸ್ಸು ಶಿವ ಈ ಕಡೆಯವ್ರು ಆ ಕಡೆ ಬೀಳ್ತಾರೆ, ಆ ಕಡೆಯವ್ರು ಈ ಕಡೆ ಬೀಳ್ತಾರೆ, ಕೈಯಲ್ಲಿರೋರ್ದೆಲ್ಲ ಮೊಬೈಲ್ ಬೀಳ್ತವೆ, ಎಷ್ಟೋ ಜನ ಕಂಬಿ ಹೊಡೆಯುತ್ತೆ ಪಾಪ, ವಯಸ್ಸಾದವರೆಲ್ಲ ಭಯ ಆಗುತ್ತೆ. ಬಟ್ ಅವ್ರು ಅಷ್ಟು ರ್ಯಾಸಾಗಿ ಓಡಿಸಿಲ್ಲ ಅಂದರೆ ಅದು ಅಪ್ಪನ ಹತ್ತಿಸೋಕ್ಕಾಗಲ್ಲ ಅವ್ರಿಗೆ, ಆ ಪರ್ಪಸ್ಗೆ ಹಂಗೆ ಓಡಿಸ್ತಾರೆ. ಬಟ್ ಚೆನ್ನಾಗಿತ್ತು. Hi Bhuvan, welcome to live program. Akshata ಹೇಳಿಲ್ಲ ಅಂದರೆ ನಂಗೆ ಗೊತ್ತಾಗ್ತಾ ಇರಲಿಲ್ಲ. ಹಾಯ್ ಅಕ್ಷತಾ ಪುಟ್ಟಿ, thank you ಹೇಳಿದ್ಕೆ. Welcome to live program. <laughs> Sorry, ಯಾಕೆ ಸ್ಟಕ್ ಆಗಿತ್ತು ಅನ್ನೋದೇ ನಂಗೆ ಗೊತ್ತಿಲ್ಲಪ್ಪ. ನಾನು ಯಾರೂ ಬಂದಿಲ್ಲ, ಮಲಗಿಬಿಡೋಣ ಅಂತ ಮಲಗಕ್ಕೆ ಬಂದ್ಬಿಟ್ಟೆ. ಊಟ ಆಯ್ತಾ ಅಕ್ಷತಾ? ಭುವನ್ ಊಟ ಆಯ್ತಪ್ಪ? ಹೇಗಿದ್ದೀರಿ? 3 ಡೇಸಿಂದ ನಿಮ್ಗೆ ಯಾರ ಕಡೆ ಗಮನ ಕೊಡೋಕ್ಕಾಗಿಲ್ಲ, ಸರಿಯಾಗಿ ಮೆಸೇಜ್ಗಳು ಓದೋಕ್ಕಾಗಿಲ್ಲ, ರಿಯಲಿ ಸಾರಿ.
ಅಮ್ಮ ಊಟ ಆಯಿತು, ವೆರಿ ಗುಡ್. ಹಸಿರು ಗಾಜಿನ ಬಡಗಡೆ ಆಡಿ ಅಮ್ಮ, ಗ್ರೀನ್ ಗ್ರೀನ್ ಆಗಿದೆ. ಅದು ಏನೋ ಗೊತ್ತಿಲ್ಲಪ್ಪ, ಅದು ಕೈ ಟಚ್ ಆಗ್ಬಿಟ್ಟೈತೆ, ಅದು ಹೋಗ್ತಾ ಇಲ್ಲ. ಅದಕ್ಕೆ ಪೇಸ್ನ ಬ್ಯಾಕ್ ಕ್ಯಾಮ್ರಾ ಮಾಡಿಬಿಟ್ಟೆ. ಇಲ್ಲಿ ಇಲ್ಲಿ ಮಾಡಬೇಕು. ಅದಲ್ಲ ಅದಲ್ಲ ಅಕ್ಷತ, ಇದು ಹೋಗ್ಸೋದು ಹೇಗಪ್ಪ ಗೊತ್ತೇ ಆಗ್ತಾ ಇಲ್ಲ. ಇದು ಚಿನ್ನ ಇಲ್ಲಿ ಇಲ್ಲಿ ಟಚ್ ಆಗಿದ್ದು. ಹ್ಞೂ, ಅದು ಲೈಟ್ ಆನ್ ಆಗುತ್ತೆ.
RCB match ಸೋಲ್ತದೆ ಇವತ್ತು, ಸೋಲ್ತದೆ.
ಗ್ರೀನ್ ತೆಗಿರಿ ಅಮ್ಮ, ಬ್ರೈಟ್ ಆಗಿದೆ, ನೋಡೋಕ್ಕಾಗ್ತಿಲ್ಲ. ಹೌದಾ? ಏನೋ ಗೊತ್ತಿಲ್ಲಪ್ಪ ನಂಗೆ, ನಿಜ ಆಗ್ತಾಯಿಲ್ಲ. ಅವತ್ತು ತೆಗ್ದಿದ್ದೆ ಆಗಿತ್ತು, ಇವತ್ತು ಆಗ್ತಾಯಿಲ್ಲ, ಏನು ಅನ್ನೋದು ಗೊತ್ತಾಗ್ತಾಯಿಲ್ಲ.
ಗೆಲ್ತದೆ.
ಹೋಗ್ಲಿ, ಬಂದ್ ಮಾಡಿಬಿಡ್ಲಾ? ಬಂದ್ ಮಾಡಿ ರೀಸ್ಟಾರ್ಟ್ ಮಾಡ್ಲಾ? ಇಲ್ಲಿ ಮಾಡಿದರೆ ಹೋಗ್ತಾಯಿತ್ತು, ಅದೀಗ ಹೋಗ್ತಾಯಿಲ್ಲ. ಚಿನ್ನ ಪಿನ್ ಮಾಡ್ಲಾ? ಇವೆಲ್ಲ ಕಲಿಬೇಕಪ್ಪ, ಭಾರಿ ಹಿಂಸೆ ನನಗಿದು. ರೈಟ್, ಹಾಂ, ರೈಟ್ನಲ್ಲಿ ಫೋರ್ತ್ ಆಪ್ಷನ್ಸ್, ಹೌದು.